ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ ಬೆಳಿಗ್ಗೆ ಆರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆರು ನಾವೆದ್ದೊಳೋದು ಐದು ಗಂಟೆಗೆ. ಐದು ಗಂಟೆಗೆ ಎದ್ದು ಬೆಳಗ್ಗೆ ಸುಕನ್ರಾಜ ಹೂವಿದೆ, ಹೂ ಬಿಡಿಸ್ಕೊಂಬಂದು ಆಮೇಲೆ ಹಸುಗಳಿಗೆ ಬೂಸ ಇಕ್ಕಿ ಹಾಲು ಕರೆದು ಸಗಣಿ ಎತ್ತಾಕೋದು. ಈ ವಿಡಿಯೋನ ನಿಮಗೆ ತೋರಿಕೆಗೋಸ್ಕರ ಈ ವಿಡಿಯೋ ಮಾಡ್ತಿಲ್ಲ ನಾನು, ಸಗಣಿ ಎತ್ತಾಕೋದು ಎಲ್ಲ ನಾನು ಅಂತ. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದೇ ವಿಡಿಯೋ ಅಪ್ಲೋಡ್ ಮಾಡಿರೋದು. ಆವಾಗಲೇ ನಮ್ಮವರು ಹೀಯಾಳ್ಸಿ ಮಾತಾಡ್ತಿದ್ದಾರೆ, ಅದಕ್ಕೋಸ್ಕರ ತೋರಿಕೆಗೋಸ್ಕರ ವಿಡಿಯೋ ಮಾಡ್ತಿದ್ದಾಳೆ ಅಂದ್ಕೊಳ್ತಾರೆ. ನಾನು ತೋರಿಕೆಗೋಸ್ಕರ ಅಲ್ಲ, ನಾನು ಯಾವಾಗಲೂ ಮಾಡೋ ಕೆಲಸನೇ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿರೋದು. ಯಾವಾಗಲೂ ಮಾಡಲೇಬೇಕು ಅಂತ ಏನಿಲ್ಲ, ನಮ್ಮ ಮನೆಯವರೆಲ್ಲ ಮಾಡ್ಕೊಳ್ತಾರೆ. ಎಲ್ಲ ಕೆಲಸನೂ ಅವ್ರ ಮೇಲೆ ಬಿಡೋದು ಬೇಡ ಅಂತ ಹೇಳಿ ನಾನು ಸ್ವಲ್ಪ ಎಲ್ಪ್ ಮಾಡ್ತೀನಿ. ಇದೇ ಹೊಸ್ದಾಗೇನೆ ಮಾಡ್ತಾಯಿಲ್ಲ, ಈ ಎರಡು ತಿಂಗಳಿಂದ ಸ್ವಲ್ಪ ರೆಸ್ಟ್ ಅಷ್ಟೇ ನನಗೆ. ನಮ್ಮ ಮನೆಯವ್ರು ಮನೇಲಿರೋದಕ್ಕೆ ಅವರೇ ಮಾಡ್ಕೊಳ್ತಿದ್ದಾರೆ ಹಸುಗಳ್ದೆಲ್ಲನೂ. ಫಸ್ಟು ನಾನೇ ಅಂದರೆ ಇವಾಗಾದರೂ ಪರವಾಗಿಲ್ಲ, ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಎದ್ದೊಳ್ಬೇಕಾಗಿತ್ತು. ಸುಕನ್ರಾಜ ಹೂ ಬಿಡಿಸಿ ಒಬ್ಬಳೇ, ನಮ್ಮ ಮನೆಯವ್ರು ಗಾಡಿಗೆ ಹೋಗ್ತಾಯಿದ್ರು. ಒಬ್ಬಳೇ ಹೂವು ಬಿಡಿಸ್ಕೊಂಬಂದು ಹೂವು ಬಿಡಿಸ್ಕೊಂಬರೋಷ್ಟ್ರಲ್ಲಿ ಐದೂವರೆ ಆರು ಗಂಟೆ ಆಗ್ತಾಯಿತ್ತು. ಆರು ಗಂಟೆಗೆ ಬಂದು ಮತ್ತು ಹಸುಗೆ ಬೂಸೆ ಇಕ್ಕಿ ಹಾಲು ಕರೆದು ಹಾಲು ಹಾಕಿ ಬಂದು ಮತ್ತು ಸಗಣಿ ಎಲ್ಲ ಎತ್ತಾಕಿ ಎಲ್ಲ ಕೆಲಸ ಮಾಡ್ಕೊಳ್ತಿದ್ದೆ. ವೀಕ್ಲಿ ಒಂದು ತ್ರೀ ಡೇಸ್ ಮನೇಲಿ ಇರ್ತಾಯಿದ್ರು, ಮನೇಲಿದ್ದಾಗ ಮಾಡ್ಕೊಳ್ಳೋರು ಅಷ್ಟೇ. ಇವಾಗ ಒಂದು ಎರಡು ತಿಂಗಳಿಂದ ಏನಿಲ್ಲ, ಮನೇಲಿದ್ದಾರೆ ಮಾಡ್ಕೊಳ್ತಾರೆ. ಅಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ತೀನಿ ನಾನು. ಜನ ಹೆಂಗಪ್ಪ ಅಂದರೆ ಹೆಂಗಿದ್ರು ಒಂದೊಂದು ಮಾತು ಮಾತಾಡ್ತಾರೆ, ಏನೇ ಮಾಡಿದ್ರು ಒಂದೊಂದು ಹೇಳ್ತಾರೆ. ಇದಷ್ಟೇ ಅಲ್ಲ, ನಮ್ಮದು ಹಂದಿಗಳಿತ್ತು ಫಸ್ಟು, ಹಂದಿ ಶೆಡ್ ಇತ್ತು. ಅವಾಗೂ ಅಷ್ಟೇ, ಹಂದಿಗಳು ಶೆಡ್ ತೊಳಿತಾಳೆ, ಹಂದಿ ಲದ್ದಿ ಎತ್ತುತ್ತಾಳೆ, ಹಂದಿ ಮೇಯಿಸ್ತಾರೆ ಅಂತ ಅಸಹ್ಯ ಮಾಡ್ಕೊಳ್ತಿದ್ರು. ನಮ್ಗೆ ಯಾವತ್ತೂ ಅಸಹ್ಯ ಅನಿಸಿಲ್ಲ, ನಾವು ಮಾಡೋ ಕೆಲಸ ನಮಗೆ ಸರಿ ಅನಿಸಿದ್ರೆ ಸಾಕು. ತುಂಬಾ ಹೀಯಾಳ್ಸಿ ಮಾತಾಡಿದ್ದಾರೆ. ಇವಾಗ ನಾನು ಇನ್ನೂ ಒಂದೇ ವಿಡಿಯೋ ಅಪ್ಲೋಡ್ ಮಾಡಿರೋದು, ಅದಕ್ಕೆ ಅವಾಗಲೇ ಎಷ್ಟು ಕಮೆಂಟು ಎಷ್ಟು ಮಾತಾಡ್ತಿದ್ದಾರೆ ಅಂದರೆ ನಮ್ಮವರೇ, ಬೇರೆ ಯಾರೂ ಅಲ್ಲ. ನಾವು ಹೆಂಗಿದ್ರೂ ಕಷ್ಟನೇ ಅವರಿಗೆ. ನಮ್ಗೆ ಯಾರೂ ಸಪೋರ್ಟ್ ಇಲ್ಲ. ನಮ್ಮ ಅತ್ತೆ, ನಮ್ಮ ಮನೆ, ನಮ್ಮ ಯಜಮಾನ್ರ ಮನೆ ಕಡೆಯಿಂದನೇ ಆಗಲಿ, ನಮ್ಮ ಮನೆ ಕಡೆಯಿಂದನೇ ಆಗಲಿ ನಮ್ಗೆ ಯಾವುದು ಸಪೋರ್ಟ್ ಇಲ್ಲ. ನಮ್ಮ ಜೀವನ ನಮ್ಮಿದು. ಹಾಗಾಗಿ ಇವಾಗ ಅವಾಗಲೇ ಇದು ಎಷ್ಟು ದಿನ ಎಲ್ಲ ಆಯಿತು. ಇವಾಗ ಯೂಟ್ಯೂಬ್ ಬೇರೆ ಬಿಲ್ಡಪ್ಪು ಹಂಗೆ ಹಿಂಗೆ ಅಂತ ಮಾತಾಡ್ಕೊಳ್ತಿದ್ದಾರೆ. ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ತಲೆ ಕೆಡ್ಸ್ಕೊಂಡಿದ್ದಿದ್ರೆ ಹದಿಮೂರು ವರ್ಷದಿಂದ ಸಂಸಾರ ಮಾಡ್ತಾ ಇರಲಿಲ್ಲ ಇಂಥವ್ರ ಮುಂದೆ ಎಲ್ಲ ನಾನು. ಇರಲಿ, ಅವ್ರು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂತ ತೊಗೊಬೇಕಷ್ಟೆ, ಈಸಿಯಾಗಿ ತೊಗೊಬೇಕಷ್ಟೇ. ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ ತಲೆ ಕೆಡುತ್ತೆ. ನನಗೆ ಯಾವುದು ಈ ಕೆಲಸ ಯಾವುದು ಅಸಹ್ಯ ಅನಿಸಲ್ಲ, ನಾನು ಇಷ್ಟಪಟ್ಟೆ ಮಾಡ್ತೀನಿ. ನಮ್ಮ ಮನೆಗೆ ನಮ್ಮ ಯಜಮಾನ್ರು ಮಾಡಲೇಬೇಕು ಅಂತೇನು ಫೋರ್ಸ್ ಮಾಡಲ್ಲ.
ಬರೀ ಇದೇ, ಬರೀ ಯಾವಾಗಲೂ ನಾವು ನೋವು ಪಡೋದೇ ಆಗೋಯ್ತು ಬೇರೆಯವರಿಂದ. ನಾನು ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡು ಆವಾಗಲೇ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಮಾಡಬೇಕು ಅಂತ. ಅಂದರೆ ಕೆಲಸ ಜಾಸ್ತಿ ಇರ್ತಾಯಿತ್ತು, ಒಬ್ಬಳೇ ಮಾಡ್ಕೊಬೇಕಾಗಿತ್ತು ಎಲ್ಲನೂ, ಆದ್ದರಿಂದ ಮಾಡೋಕ್ಕಾಗಿಲ್ಲ. ನಮ್ಮ ಮನೆಯಲ್ಲೂ ಬೇಡ, ಇವಾಗೇ ಇಷ್ಟೆಲ್ಲ ಮಾಡ್ತಾರೆ, ಹಿಂಗೆ ಮಾಡೋದಕ್ಕೆ ಜನ ಆಡ್ಕೊಳ್ತಿದ್ದಾರೆ, ನೀನು YouTube start YouTube channel start ಮಾಡಿದ್ರೆ ಇನ್ನೂ ಬೇರೆ ಥರನೇ ಮಾತಾಡ್ಕೊಳ್ತಾರೆ, ಬೇಡ ಅಂತಿದ್ದರು. ನಾನೇ ಫೋರ್ಸ್ ಮಾಡಿ ಇಲ್ಲ ನಾನು ಮಾಡಬೇಕು, ನಾನು ಏನಾದರೂ ಅಚೀವ್ ಮಾಡಬೇಕು ಅಂತೇಳಿ ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮತ್ತು ಹಾಲು ಕರೀತಾ ಇದ್ದಾರೆ. ಮತ್ತು ನಮ್ಮ ಪ ಇವೆರಡು ಹಸು ಪರ್ಮನೆಂಟು, ಇನ್ನು ಮಿಕ್ಕಿದ್ದು ಯಾವುದೂ ನಾವು ಯಾವಾಗಲೂ ಮನೇಲಿ ಇಟ್ಕೊಳ್ಳಲ್ಲ. ನಮ್ಮ ಯಜಮಾನ್ರು ಹಸು ವ್ಯಾಪಾರ ಮಾಡ್ತಾರೆ, ತೊಗೊಂಬರೋದು ಮಾರೋದು. ಇವೆರಡು ಮಾತ್ರ ಹಾಲ್ಗೆ ಅಂತ ಮನೆ ಪರ್ಮನೆಂಟಾಗಿ ಇಟ್ಕೊಂಡಿದ್ದೀವಿ, ಇವೆರಡು ಹಸು ಮತ್ತು ಎರಡು ಕರು. ಮಿಕ್ಕಿದ್ದೆಲ್ಲನೂ ತೊಗೊಂಬರೋದು ಮಾರೋದು ಅಷ್ಟೇ, ಈ ಥರ ಮಾಡ್ತಾರೆ. ಇವಾಗ ಹಾಲು ಕರ್ದಾಕಿ ಕಾಫಿ ಕುಡಿದು ಹೋದರೆ ಮತ್ತೆ ಸಂಜೆನೇ ನಮ್ಮ ಮನೆಗೆ ಬರೋದು. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಮೇವು ತಂದಾಕಿರ್ತಾರೆ. ನಾನು ಹಸುಗಳ್ಗೆ ಮೇವು ಹಾಕ್ಕೊಳ್ತೀನಿ. ಮೇವು ಹಾಕ್ಕೊಂಡು ನೀರು ಇಟ್ಕೊಂಡು ನಾನು ಮನೆ ಹತ್ರ ನೋಡ್ಕೊಳ್ತೀನಿ. ಮತ್ತು ಮಲ್ಟಿ ಹಾಲು ಈ ಒಟ್ಟಿನಾಗೆ ನಾವು ಎಲ್ಲಿದ್ದರೆ ಅಲ್ಲಿರ್ತಾಳೆ ಇವಳು. ಇವಾಗ ಹಾಲು ಹಾಕಿಲ್ಲ ಅಂತ ಬಂದಿದ್ದಾಳೆ, ಹಾಲು ಕರೀತಾ ಇರೋದನ್ನ ನೋಡಿ. ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಮನೇಲಿ ವಾರ, ಅದಕ್ಕೆ ಅಂಡೆಗೆ ಅಂಡೆ ಒಲೆಗೆ ಉರಿ ಹಾಕಿದ್ದೀನಿ. ಅಂಡೆ ಒಲೆಗೆ ಯಾವಾಗಲೂ ನೀರು ಕಾಯಿಸಲ್ಲ. ಶನಿವಾರ, ಮಂಗಳವಾರ, ಶುಕ್ರವಾರ ಮನೇಲಿ ದೇವ್ರ ಪೂಜೆ ಮಾಡೋದು, ಅವಾಗ ಮಾತ್ರ ಅಂಡೇಲಿ ಕಾಯಿಸ್ಕೊಳ್ತೀನಿ ನೀರು. ನನ್ನ ಮಕ್ಕಳಿಗೆ ಡೈಲಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ, ಹೀಟ್ರ್ ಹಾಕ್ತೀನಿ. ಅಂಡೆಗೆ ಯಾವಾಗಲೂ ಉರಿ ಹಾಕಲ್ಲ. ವಾರಕ್ಕೆ ಮೂರು ಸಲ ಮಾತ್ರ ಎಲ್ಲರೂ ಮನೇಲಿ ಎಲ್ಲರೂ ಸ್ನಾನ ಮಾಡ್ಕೊಂಡಂಗಿದ್ರೆ ಮಾತ್ರ ಅಂಡೇಲಿ ನೀರು ಕಾಯಿಸೋದು. ಮತ್ತು ಹಾಲು ತೊಗೊಂಬಂದಿದ್ದೀನಿ. ಇದು ರಾತ್ರಿ ಹಾಲು ಕಾಯಿಸಿ ಹೆಪ್ಪಾಕಿದ್ದಿದ್ದು ಮೊಸರು ಚೆನ್ನಾಗಿ ಗಟ್ಟಿಗೆ ಮೊಸರು ಆಗಿದೆ. ಇವಾಗ ಟೀ ಮಾಡಿಕೊಡ್ಬೇಕು. ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಟೀ ಮಾಡಿ ಆಮೇಲೆ ನನ್ನ ಮಕ್ಳಿಗೆ ರೆಡಿ ಮಾಡ್ಬೇಕು, ಸ್ಕೂಲ್ಗೆ ಟಿಫನ್ ಮಾಡಬೇಕು. ನಮ್ಮ ಮನೆಯವರು ಬಿಸ್ಕೆಟನ್ನು ಕಳ್ಸೋಕ್ಕೆ ಪೂಜೆಗೆ ವೀಳ್ಯದೆಲೆ ತೊಗೊಂಬಂದಿಟ್ಟಿದ್ದಾರೆ. ಟೀ ಮಾಡಿಕೊಟ್ಟು ಸಾಂಬ ಇದು ರಾತ್ರಿ ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ಗೂ ನಾಯಿಗೆ ಅನ್ನ ಕಲ್ಸಿ ಹಾಕೋಕ್ಕೆ ಅಂತ ಬಿಸಿಗಿಟ್ಟಿದ್ದೀನಿ. ಪಪ್ಪಿ ಬಿಟ್ಟು ಇನ್ನೂ ಎರಡು ನಾಯಿ ಇದೆ, ಅದು ಶೆಡ್ ಅಲ್ಲಿ ಶೆಡ್ ಹತ್ರ ಎರಡೂ ಅಲ್ಲಿ ಕಟ್ಟಾಕಿದ್ದೀವಿ. ಅವಕ್ಕೆ ಅನ್ನ ಕಲ್ಸಿ ಹಾಕೋಕ್ಕೆ ಅಂತ ಸಾಂಬಾರು ಬಿಸಿ ಇಟ್ಟಿದ್ದೀನಿ. ಮತ್ತು ಬೆಳಗ್ಗೆನೇ ತಣ್ಣಗೆ ಗಾಳಿ ಬರ್ತೈತೆ, ಚಳಿ ಆಗ್ತಿದೆ. ಇವಾಗ ಬೆಳಗ್ಗೆ ಹೊತ್ತು ವೆದರ್ ಚಳಿನೇ ಜಾಸ್ತಿ, ಕಿಟಕೀಲಿ ತಣ್ಣಗೆ ಗಾಳಿ ಬೀಸ್ತಾ ಇದೆ.
ನನ್ನ ಮಗಳು ಇವಾಗ ತಾನೇ ಎದ್ದು ಬಂದು ಮಲ್ಟಿನ ಎತ್ಕೊಂಡು ಅವಳ ಹತ್ರ ಮಾತಾಡ್ತಾವಳೆ. ಇವಳನ್ನ ಎಲ್ಲರೂ ಚೆನ್ನಾಗಿ ಹಚ್ಕೊಂಬಿಟ್ಟಿದ್ದೀವಿ ನಮ್ಮ ಮನೇಲಿ. ಆರು ಮರಿ ಹಾಕಿತ್ತು ಇವರಮ್ಮ, ಆರು ಮರೀಲಿ ಇದು ಒಂದೇ ಉಳ್ಕೊಂಡಿರೋದು, ಅದಕ್ಕೆ ಜಾಸ್ತಿ ಹಚ್ಕೊಂಡಿದ್ದೀವಿ. ಟೀ ಆಯಿತು. ಟೀ ಈ ಮಕ್ಳು ಇವ್ರು ಕುಡಿಯಲ್ಲ, ಯಾವಾಗಾದರೂ ಅಪರೂಪ. ಮೂರು ಗ್ಲಾಸ್ ಅಷ್ಟು, ಒಂದು ಗ್ಲಾಸ್ ಎಕ್ಸ್ಟ್ರಾನೇ ಮಾಡಿರ್ತೀನಿ ಟೀ. ದೊಡ್ಡ ಗ್ಲಾಸ್ ನಮ್ಮ ಮಾವಂಗೆ. ಯಾರು ರೋಡ್ ಸೈಡಲ್ಲೇ ಇರೋದಲ್ವ ಮನೆ, ಯಾರಾದರೂ ಹಸುಗಳು ನೋಡೋಕೆ ಬಂದರೆ ಬರ್ತಾ ಇರ್ತಾರೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ಎಕ್ಸ್ಟ್ರಾನೇ ಮಾಡಿರ್ತೀನಿ ಟೀ. ಮತ್ತು ನಾನು ಬೆಳಗ್ಗೆ ಟಿಫನ್ ಮಾಡಲ್ಲ, ಜೀನಿ ಸ್ಲಿಮ್ ಪೌಡ್ರು ಜೀನಿ ಮಾಡ್ಕೊಂಡು ಕುಡಿತೀನಿ. ಇದು ನಂದು ಎರಡನೇ ಬಾಟ್ಲು, ಫಸ್ಟ್ ಬಾಟ್ಲು ಖಾಲಿ ಆಯಿತು. ಒಂದು ಗ್ಲಾಸ್ ನೀರಿಗೆ ಎರಡು ಸ್ಪೂನು ಇಲ್ಲ ಎರಡೂವರೆ ಸ್ಪೂನು ಜೀನಿ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಕುದ್ ಕುದಿಸ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಜೀನಿ ರೆಡಿ ಆಗುತ್ತೆ. ಜೀನಿ ಮಾಡ್ಕೊಂಡು ಕುಡಿದು ನನ್ನ ಮಕ್ಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ
ಯಾರ್ ನೀನು? ಇದೆಲ್ಲ ಯಾಕ್ ಮಾಡ್ತಿದ್ಯಾ? ಏನ್ ಬೇಕು ನಿಂಗೆ? ಅದು ತುಂಬಾ ದೊಡ್ಡ ಕಥೆ.
ಈ ಥರ ಕುದಿಬೇಕು ಚೆನ್ನಾಗಿ.
ಆದ್ರೆ ನೀನು.
ಒಂದು ಹತ್ತು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಏನೂ ಬೇಡ.
ಮಾನ್ಯ! ಮಾನ್ಯ!
ಕುದೀತಾ ಇದೆ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರ್ಕೊಂಡ್ಮೇಲೆ ಬಿಸಿಲು ಕುಡಿಯೋಕ್ಕಾಗಲ್ಲ,
ಯಾರ್ ನನ್ನ ಕಾಪಾಡು? ಸೇವಿಯರ್, ಏನಾಯ್ತು?
ಒಂದು ಸ್ವಲ್ಪ ಒಂದು ಐದು ನಿಮಿಷ ಆರ್ಕೊಬೇಕು.
ಕಾಪಾಡು ಮಾನ್ಯನ. ಕಾಪಾಡು ಅವಳನ್ನ.
ಕುಡಿತಾ ಆರ್ಕೊಂಡ್ಮೇಲೆ ಕುಡಿತಾ ಇದ್ದೀನಿ. ಜೀನಿ ಕುಡಿದು ನನ್ನ ಮಕ್ಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಎಂಟೂವರೆಗೆ ವ್ಯಾನ್ ಬರುತ್ತೆ ಅವರಿಗೆ.
ಕರೆಕ್ಟ್ ಎಲ್ಲ ಪರಿಸ್ಥಿತಿನ ಹಾಳು ಮಾಡ್ತೀನಿ ನಾನು. ಮತ್ತೆ ಮುಂದೆನೂ ಮಾಡ್ತೀನಿ.
ಮತ್ತು ಯಾರಾದರೂ ಒಬ್ಬರು ವ್ಯಾನ್ ಹತ್ಸೋಕ್ಕೆ, ಈ ಮನೆ ಮುಂದೆಯೇ ಬರುತ್ತೆ ವ್ಯಾನು. ಅಂದರೆ ನಮ್ಮ ಮನೆ ಹತ್ರ ರೋಡಲ್ಲಿ ಹಂಪ್ಸ್ ಹಾಕ್ಸಿಲ್ಲ, ಗಾಡಿಗಳು ನಿಧಾನಕ್ಕೆ ಓಡಾಡಲ್ಲ, ಫಾಸ್ಟಾಗಿ ಓಡಾಡ್ತಾರೆ, ಡ್ರಿಂಕ್ಸ್ ಮಾಡಿರ್ತಾರೆ ಬೆಳಗ್ಗೆನೇ. ಹಂಗಾಗಿ ವ್ಯಾನ್ ಬಂತು, ಹೋಗ್ತಿದ್ದಾರೆ. ನಿನ್ನೆ ಅವ್ನು ಕಾಲು ಏಟು ಮಾಡ್ಕೊಂಡು ನನ್ನ ಮಗ ಶೂ ಹಾಕ್ಕೊಂಡಿಲ್ಲ, ಅದಕ್ಕೆ ಡ್ರೈವರ್ ಕೇಳ್ತಿದ್ದಾರೆ, ನಿನ್ನೆ ಅಳ್ತಾ ಇದ್ದ ಅಕ್ಕ ಕಾಲು ತಗುಲಿಸಿದ್ರು ಅಂತೇಳಿ, ಏನಾಗೈತೆ ಅಂತ ಕೇಳಿದ್ರು. ಹಿಂಗೆ ಕಾಲು ಏಟು ಮಾಡ್ಕೊಂಡಿದ್ದಾನಣ್ಣ, ಅದಕ್ಕೆ ಶೂ ಹಾಕ್ಕೊಂಡಿಲ್ಲ, ಚಪ್ಪಲಿ ಹಾಕ್ಕೊಂಬಂದಿದ್ದಾನೆ ಅಂತ ಹೇಳಿದೆ. ಹೋದರು. ಮಧ್ಯಾಹ್ನ ಮಳೆ ಇದ್ದಕ್ಕಿದ್ದಂಗೆ ಜೋರಾಗಿ ಮಳೆ ಬರ್ತಾಯಿದೆ ಇವತ್ತು. ಮಧ್ಯಾಹ್ನ ಫುಲ್ಲು ಮಳೆ.
ಒಂದು ವಾರದಿಂದ ಮಳೆ ಇರಲಿಲ್ಲ, ಇವತ್ತೇ ಮಳೆ ಬರ್ತಾಯಿದೆ. ಮಳೆ ಬೇಕು ಅಂದಾಗ ಬರಲ್ಲ, ಬೇಡ ಅಂದಾಗ ಬರುತ್ತೆ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ, ಅವ್ರು ಹೋದ್ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಸಂಜೆ ದೇವ್ರ ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಸಂಜೆ ದೀಪ ಹಚ್ತಾಯಿದ್ದೀನಿ. ಆ ದೀಪ ಹಚ್ಚೋವಾಗೂ ಮಲ್ಟಿ ನನ್ನನ್ನು ಬಿಡಲ್ಲ ಅಂತಾಳೆ. ಒಟ್ನಾಗ ನಾನು ಎಲ್ಲಿದ್ದರೆ ಅಲ್ಲಿರಬೇಕು. ಪೂಜೆ ಮಾಡೋದು ನೋಡ್ತಾ ಇದ್ದಾಳೆ ಬಂದು. ಮತ್ತು ಕರೆಂಟ್ ಇಲ್ಲ, ಸಿಂಗಲ್ ಇದೆ ಕರೆಂಟು. ಅಡುಗೆ ನೈಟಿಗೆ ಅಡುಗೆ ಮಾಡ್ಬೇಕು, ಕರೆಂಟ್ ಇಲ್ಲ, ಕರೆಂಟ್ ಬರುತ್ತೋ ಇಲ್ಲೋ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ. ಕರೆಂಟ್ ಬಂದಿಲ್ಲ ಅಂದರೆ ಮೊಸರಿದೆ, ಸ್ವಲ್ಪ ಮೊಸರು ಒಗ್ಗರಣೆ ಮಾಡ್ಕೊಂಡು ರೈಸ್ ಮಾಡಿಕೊಂಡ್ರೆ ಆಗುತ್ತೆ. ಸಂಜೆ ಟೈಮಲ್ಲಿ ಯಾವಾಗಲೂ ನಮ್ಮ ಮನೇಲಿ ಮುದ್ದೆ ಮಾಡಬೇಕು. ನಮ್ಮ ಮಾವಂಗೆ ಅನ್ನ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಬೆಳಗ್ಗೆ ಒಂದು ಟೈಮ್ ತಿನ್ನೋದೇ ಕಷ್ಟ. ಅವರು ಮುದ್ದೆ ಮಾಡಿಕೊಡ್ಬೇಕು. ಇವಾಗ ಸಾಂಬಾರು ಮಾಡಿಲ್ಲ, ಸಾಂಬಾರು ಮಾಡೋಕ್ಕೆ ಕರೆಂಟ್ ಇಲ್ಲಲ್ಲ, ತಿಂತ ಊಟ ಮಾಡ್ತಾರೋ ಇಲ್ಲೋ. ರೈಸನ್ನು ಮೊಸರು ಒಗ್ಗರಣೆ ಮಾಡ್ತೀನಿ, ನೋಡೋಣ. ಕರೆಂಟ್ ಬಂದರೆ ಅಡುಗೆ ಮಾಡ್ತೀನಿ, ಕರೆಂಟ್ ಬಂದಿಲ್ಲ ಅಂದರೆ ಯಾವಾಗಲೂ ಇದೇ ಥರ ಆಗ್ತಾನೆ ಇರುತ್ತೆ ನಮ್ಮೂರಲ್ಲಿ. ಕರೆಂಟ್ ಯಾವಾಗಲೂ ಸಿಂಗಲ್ ಆಗ್ತಾನೆ ಇರುತ್ತೆ, ಯಾವುದಕ್ಕೂ ಯೂಸ್ ಆಗೋಲ್ಲ. ಒಂದೊಂದು ದಿನ ಒಂದು ದಿನ ಫುಲ್ಲು ಇರೋಲ್ಲ ನೈಟೆಲ್ಲನೂ. ಇಲ್ಲಿ ನಮ್ಮದು ಹೊಲ್ದತ್ರ ಮನೆ ಇರೋದ್ರಿಂದ ಸಂಜೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ. ಕರೆಂಟ್ ಇದ್ದರೆ ಫ್ಯಾನ್ ಹಾಕ್ಕೊಂಡು ಮಲ್ಕೊಬೋದು, ಕರೆಂಟ್ ಇಲ್ಲಾಂದರೆ ನೈಟ್ ನಿದ್ದೆ ಮಾಡೋಕ್ಕೆ ಆಗೋಲ್ಲ, ಅಷ್ಟು ಸೊಳ್ಳೆ. ನನಗೆ ಬೆಳಗ್ಗೆ ಹೊತ್ತು ಪೂಜೆ ಮಾಡೋಕ್ಕಾಗಲ್ಲ, ಯಾವಾಗಲೂ ಸಂಜೆ ಟೈಮಲ್ಲೇ ಪೂಜೆ ಮಾಡೋದು. ಬೆಳಗ್ಗೆ ಕೆಲಸ ಜಾಸ್ತಿ ಇರುತ್ತೆ, ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದರೆ ಮಾಡ್ಕೊಂಬೋದು. ನಮ್ಮ ಮನೆಯವ್ರು ಇಲ್ಲ ಅಂದರೆ ಎಲ್ಲ ನಾನೇ ಮಾಡ್ಕೊಬೇಕು, ಹೊರಗಡೆ ಕೆಲಸ ಒಳಗಡೆ ಕೆಲಸ ಎಲ್ಲನೂ. ಪೂಜೆ ಮಾಡೋದು ಇಲ್ಲೂ ನೋಡ್ತಿದ್ದಾಳೆ. ಒಟ್ನಾಗ ನಾನು ಹಿಂದೆ ಮುಂದೆಯೇ ಓಡಾಡ್ತಿರ್ತಾಳೆ. ಮತ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ನಮ್ಮ ಮನೆಯವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಅದೇ ಖುಷಿ. ಅವ್ರಿಗೆ ಇಷ್ಟ ಇರಲಿಲ್ಲ ಮಾಡೋದು, ಆದ್ರೂ ಏನೋ ಒಂದು ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೀಯ, ನಿನ್ನ ಆಸೆ ಯಾಕೆ ಇದು ಮಾಡಬೇಕು, ಸರಿ ಮಾಡ್ಕೊ, ಜನ ಒಟ್ನಾಗ ಜನ ಮಾತಾಡ್ತಾರೆ, ಜನಗಳ ಮಾತು ತಲೆ ಕೆಡಿಸ್ಕೊಂಬೇಡ ಅಂತೇಳಿ ಅವರು ಅಂದಮೇಲೇ ನಾನು ಸ್ಟಾರ್ಟ್ ಮಾಡಿರೋದು. ನನಗೆ ನಿಮ್ಮ ಸಪೋರ್ಟ್ ಬೇಕು, ಬೇರೆಯವ್ರು ಏನಾದರೂ ಮಾತಾಡ್ಕೊಳ್ಳಿ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ನಾನೆಲ್ಲ ನೋಡಿದ್ದೀನಿ. ನೀನು ಏನ್ ನೋಡ್ದೆ ನೀನು?
ಅದೇ ಆ ಹುಡುಗಿ ವಿಶಾಖ, ಅವಳು ನನ್ನ ಕಣ್ಣಿಗೆ ನಾನು ನಾನು ನೋಡ್ದೆ ಅವಳ ಮೇಲೆ.
ನಾನು ಸಂಜೆ ಟೈಮಲ್ಲಿ ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ತೀನಿ. ಬೆಳಗ್ಗೆ ಗಡಿಬಿಡೀಲಿ ಪೂಜೆ ಮಾಡೋದು ನಂಗೆ ಇಷ್ಟ ಆಗಲ್ಲ. ನನಗೆ ನಿಧಾನಕ್ಕೆ ಮಾಡೋದೇ ಇಷ್ಟ. ಅದರಿಂದ ಯಾವಾಗಲೂ ಅಷ್ಟೇ ಸಂಜೆನೇ ಮಾಡೋದು. ಮಂಗಳವಾರ, ಶುಕ್ರವಾರ, ಶನಿವಾರ ವಾರ ಮಾಡ್ತೀನಿ.
ಬಂದೆ, ನಾನ್ ಬಂದೆ.
ಕರೆಂಟ್ ಬರುತ್ತೋ ಇಲ್ಲೋ, ಪೂಜೆ ಮಾಡಿದಾಗ ಧೂಪ ಹಾಕೋದು, ಮನೆಗೆಲ್ಲ ಧೂಪ ಹಾಕೋದು ಇಷ್ಟ ನನಗೆ. ಏನೋ ಒಂಥರ ಪಾಸಿಟಿವ್ ವೈಬ್ ಥರ ಅನಿಸುತ್ತೆ ಧೂಪ ಹಾಕಿದ್ರೆ ಮನೆಯೆಲ್ಲನೂ.
ಕಣ್ಬಿಟ್ ನೋಡು, ಇದು ಅದೇ ಮುಖ. ಇವಳಿಗೆ ನೀನು ಹಿಂಸೆ ಕೊಟ್ಟು ಹಾಳು ಮಾಡಿದ್ದೆ.
ಮತ್ತು ನಮ್ಮ ಮದುವೆ ಆಗಿ ಹದಿಮೂರು ವರ್ಷ ಆಯಿತು. ನಮ್ಮದು ಲವ್ ಮ್ಯಾರೇಜು. ಹದಿಮೂರು ವರ್ಷದಿಂದ ನಮ್ಮ ಅಪ್ಪ ಅಮ್ಮನ ನೆನಪು ಬರದೇ ಇರೋ ಥರ ನಮ್ಮ ಮನೇಲಿ ನೋಡ್ಕೊಂಡಿದ್ದಾರೆ. ಕಷ್ಟ ಆಗಲಿ ಸುಖ ಆಗಲಿ. ಇವಾಗೂ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಮಾತಾಡಲ್ಲ.
ಇವತ್ತು ಅದರ ಲೆಕ್ಕ
ಇವಾಗ ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮ ಯಜಮಾನ್ರು, ನನ್ನ ಮಕ್ಕಳೇ ನನ್ನ ಪ್ರಪಂಚ ಇವಾಗ. ಹಾಗಾಗಿ ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತಾರೆ ನಮ್ಮ ಮನೇಲಿ. ಇದು ಮಾಡು, ಇದು ಮಾಡಬೇಡ ಯಾವುದೂ ಹೇಳಲ್ಲ, ನಿನ್ಗೆ ಇಷ್ಟ ಆಗುತ್ತಾ ಮಾಡು ಅಂತ. ಮತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ನಮ್ಮ ಅಕ್ಕನೂ ಒಂಥರ ಕಾರಣ, ನಮ್ಮ ದೊಡ್ಡಪ್ಪನ ಮಗಳು. ನಿನ್ನ ಲೈಫ್ ಸ್ಟೈಲ್ ಹೇಗಿದೆ ಆ ಥರ ವಿಡಿಯೋ ಮಾಡು, ಜನಗಳ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿ ಯಾರೋ ಏನೋ ಅಂತಾರೆ ಅಂತ ಮತ್ತೆ ಬಿಡಬೇಡ, ಯಾರು ಏನೇ ಅನ್ನಲಿ ಡಿಸ್ಕಂಟಿನ್ಯೂ ಮಾಡಬೇಡ, ಕಂಟಿನ್ಯೂ ಮಾಡು ಅಂತ ನಮ್ಮ ಅಕ್ಕನೂ ನನಗೆ ಇದು ಮಾಡಿದ್ರು, ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಶ್ವೇತಾ ಡೈಲಿ ವ್ಲಾಗ್ಸ್ ಅಂತೇಳಿ, ಅವಳಿಗೂ ಸಪೋರ್ಟ್ ಮಾಡಿ. ಮತ್ತು ಧೂಪ ಹಾಕ್ತಾಯಿದ್ದೀನಿ ಮನೆಗೆಲ್ಲ ನಾನು. ಈ ಫ್ಲೇವರ್ ನಂಗೆ, ಈ ಸ್ಮೆಲ್ಲು ಜಾಸ್ತಿ ಒಂಥರ ನನಗೆ ದುಃಖ ಇದ್ದಾಗೂ ಅಷ್ಟೇ, ನಾನು ಏನಾದರೂ ಯಾರಾದರೂ ಏನಾದರೂ ಅಂತೇಳಿ ಫೀಲಿಂಗಲ್ಲಿದ್ದಾಗ ಈ ಥರ ಪೂಜೆ ಮಾಡಿ ಧೂಪ ಹಾಕಿದ್ರೆ ನನ್ನ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಮನ್ಸು ಹಗುರ ಅನಿಸ್ತೈತೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye friends.